ತವರೂರ ಮನೆಯೂ ನಿನಗೆ ಬಿಟ್ಟಾಯಿತಲ್ಲ ತವರೂರ ಮನೆಯೂ ನಿನಗೆ ಬಿಟ್ಟಾಯಿತಲ್ಲ ಇನ್ನೊಬ್ಬರ ಮನೆಗೆ ಕೊಟ್ಟಾಯಿತಲ್ಲ ತಂಗಿ ಇನ್ನೊಬ್ಬರ ಮನೆಗೆ ಕೊಟ್ಟಾಯಿತಲ್ಲ ತವರೂರ ಮನೆಯೂ ನಿನಗೆ ಬಿಟ್ಟಾಯಿತಲ್ಲ ತವರೂರ ಮನೆಯೂ ನಿನಗೆ ಬಿಟ್ಟಾಯಿತಲ್ಲ ಬಡತನದ ಮನೆಯವಳಾದರೆ ಯಾರಿಗೆ ಹೇಳಬೇಡ ಬಡತನದ ಮನೆಯವಳಾದರೆ ಯಾರಿಗೆ ಹೇಳಬೇಡ ಶಿರಿತನದ ಮನೆಯವಳಾದರೆ ಸುಖದಿಂದನೀ ಬಾಳ ಬಡತನದ ಮನೆಯವಳಾದರೆ ಯಾರಿಗೆ ಹೇಳಬೇಡ ಶಿರಿತನದ ಮನೆಯವಳಾದರೆ ಸುಖದಿಂದನೀ ಬಾಳ ತವರೂರ ಮನೆಯೂ ನಿನಗೆ ಬಿಟ್ಟಾಯಿತಲ್ಲ ತವರೂರ ಮನೆಯೂ ನಿನಗೆ ಬಿಟ್ಟಾಯಿತಲ್ಲ ಇನ್ನೊಬ್ಬರ ಮನೆಗೆ ಕೊಟ್ಟಾಯಿತಲ್ಲ ತಂಗಿ ಇನ್ನೊಬ್ಬರ ಮನೆಗೆ ಕೊಟ್ಟಾಯಿತಲ್ಲ ತವರೂರ ಮನೆಯೂ ನಿನಗೆ ಬಿಟ್ಟಾಯಿತಲ್ಲ ತವರೂರ ಮನೆಯೂ ನಿನಗೆ बेट बेटा